ಕಾಂಗ್ರೆಸ್ ಸರ್ಕಾರದ ದುರಾಡಳಿತವೇ ಅದರ ಸಾಧನೆ ಎಂದು ಶಾಸಕ ಹಾಗೂ ಮಾಜಿ ಉಪಮುಖ್ಯಮಂತ್ರಿ ಡಾ ಸಿಎನ್ ಅಶ್ವತ್ಥನಾರಾಯಣ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ರಾಜ್ಯದ ಜನರನ್ನು ಖಾತರಿ ಯೋಜನೆಗಳ ಮೂಲಕ ನಂಬಿಸಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಜನರ ವಿಶ್ವಾಸವನ್ನು ಉಳಿಸಿಕೊಳ್ಳಲು ವಿಫಲವಾಗಿದ್ದು, ಭ್ರಷ್ಟಾಚಾರದಲ್ಲಿ ನಿರತವಾಗಿದೆ. ಪ್ರಾರಂಭ ದಿನದಿಂದ ಒಂದಿಲ್ಲೊಂದು ಹಗರಣಗಳಲ್ಲಿ ಸಿಲುಕಿಕೊಂಡಿದೆ ಎಂದು ಹೇಳಿದರು. ಸುಳ್ಳನ್ನು ಸತ್ಯ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದಾಗಿದ್ದಾರೆ. ಮೈಸೂರಿನಲ್ಲಿ ಕಾಂಗ್ರೆಸ್ಸಿಗರು ಸಾಧನಾ ಸಮಾವೇಶ ಮಾಡುತ್ತಿದ್ದಾರೆ. ಮುಡಾ ಪ್ರಕರಣದಲ್ಲಿ ನಿವೇಶನವನ್ನು ವಾಪಸ್ ಮಾಡಿರುವ ಮುಖ್ಯಮಂತ್ರಿಗಳು ವಾಲ್ಮೀಕಿ ಹಗರಣದಲ್ಲಿ ಹಣದ ಅವ್ಯವಹಾರವಾಗಿರುವುದನ್ನು ಒಪ್ಪಿಕೊಂಡಿದ್ದಾರೆ. ಇದಲ್ಲದೆ ವಿವಿಧ ಪ್ರಕರಣಗಳು ರಾಜ್ಯ ಸರ್ಕಾರವನ್ನು ಸುತ್ತಿಕೊಳ್ಳುತ್ತಿವೆ ಎಂದರು. RCB ವಿಜಯೋತ್ಸವದ ವೇಳೆ 11 ಮಂದಿಯ ಸಾವಿನ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದೆ. ಅನುಮತಿ ನೀಡಿಲ್ಲದಿದ್ದರೆ ಉಪಮುಖ್ಯಮಂತ್ರಿಗಳು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಏಕೆ ಹೋಗಿದ್ದರು ಎಂದು ಪ್ರಶ್ನಿಸಿದ್ದಾರೆ.
ಕರ್ನಾಟಕದಿಂದ ಬರಬೇಕು ಅಂದ್ರೆ ಎಲ್ಲಿಂದ ಬರ್ತಾರೆ? ಬರ್ತಿದ್ರೆ ನಿಮ್ ಕ್ಯಾಮ್ರಾಗಳು ಕಾಣಲ್ವಾ? ಇಂಟೆಲಿಜೆನ್ಸ್ ಕಾಣಲ್ವಾ? ಟ್ರೈನಲ್ಲಿ ಬರಬೇಕು, ವೆಹಿಕಲ್ನಲ್ಲಿ ಬರಬೇಕು, ಮಾಹಿತಿಗಳು ಇಂಟೆಲಿಜೆನ್ಸ್ ಇರಲ್ವಾ? ಎಷ್ಟು ಜನ ಬರ್ತಿದ್ದಾರೆ, ಇಲ್ಲಿಗೆ ಸೇರ್ತಿದ್ದಾರೆ, ಹೇಗೆ ನಿರ್ವಹಣೆ ಮಾಡಬೇಕು? ಸ್ಟೇಡಿಯಂ ಕೆಪಾಸಿಟಿ ಇರೋದು 32,000ನ? 32,000 ಇರೋದು. ಎಷ್ಟು ಲಕ್ಷ ಜನ ಬರ್ತಿದ್ದಾರೆ ಅಂತ ಜ್ಞಾನನೇ ಇಲ್ವಾ ನಿಮಗೆ ಸರ್ಕಾರದ್ದು? ಹಾಗಿದ್ರೆ ಪರ್ಮಿಷನ್ ಇಲ್ಲ ಅಂದ್ರೆ ನಿಮ್ಮ ಉಪಮುಖ್ಯಮಂತ್ರಿ ಹೆಂಗೆ ನೀವು ಕಣ್ಣು KCA stadium ಒಳಗಡೆ ಹೋದ್ರು? ಕಪ್ಪಿಗೆ ಹೇಗೆ ಮುತ್ಕೊಡ್ತಾ ಕೂತಿದ್ರು? ಪರ್ಮಿಷನ್ ಇಲ್ಲ ಅಂದ್ರೆ ಇವೆಂಟ್ಗೆ ಹೆಂಗ್ ಹೋದ್ರು, ಯಾಕೆ ಹೋದ್ರು, ಹೆಂಗ್ ಹೋದ್ರು? ಅಲ್ಲಿ ಜನ ಸಾಯ್ತಿದ್ರು ಕಪ್ಪನ್ನು ಕೊಟ್ಕೊಂಡು ಮುತ್ತು ಕೊಟ್ಕೊಂಡು ಕೂತಿದ್ರಲ್ಲ.